ಆಕಾಶ ಎಂಬ ಹಳ್ಳಿ ಹುಡುಗಿ ತನ್ನ ಮನೆಯ ಹತ್ತಿರದ ತೋಟದಲ್ಲಿ ದಿನವೂ ಹೂಗಾರಿಕೆ ಮಾಡುತ್ತಿದ್ದಳು. ಗಿಡಗಳಿಗೆ ನೀರು ಹಾಕುತ್ತಿದ್ದಳು, ಹಕ್ಕಿಗಳನ್ನು ಆಹಾರ ನೀಡುತ್ತಿದ್ದಳು. ಒಂದು ದಿನ ಅವಳ ಮೆಣಸಿನಕಾಯಿ ಗಿಡದ ಎಲೆಗಳು ಹರಿದು ಹೋಗಿರುವುದನ್ನು ನೋಡಿ ಆಶ್ಚರ್ಯಪಟ್ಟಳು. ರಾತ್ರಿ ಅವಳು ತೋಟದ ಹತ್ತಿರ ಕಾಯುತ್ತಿದ್ದಾಗ ಕಂಡಳು, ಒಂದು ನಗು ಮೂಡಿಸುವ ಮುದ್ದಾದ ಮರಿ ಕುರಿ ಅಲ್ಲಿ ಎಲೆ ತಿನ್ನುತ್ತಿತ್ತು. ಮೊದಲು ಆಕೆಗೆ ಕೋಪವಾಯಿತು. ಆದರೆ ಆ ಮರಿ ಕಂಗೆಟ್ಟು ನೋಡಿ ಬಡದ ಮರಿ ಹಸಿವಾಗಿದೆ ಎಂದು ಮನಸ್ಸು ಬದಲಿಸಿಕೊಂಡಳು. ಅವಳು ಗಿಡಕ್ಕೆ ಚಿಕ್ಕ ಬೇಲಿ ಹಾಕಿದಳು, ಆದರೆ ಮರಿಗೆ ಪ್ರತಿದಿನ ಹುಲ್ಲು, ನೀರು ಕೊಡುವ ಆದತ ಆರಂಭಿಸಿದಳು. ಮರಿ ಚಿರಪರಿಚಿತವಾಯಿತು. ಹಳ್ಳಿಯ ಮಕ್ಕಳು ಕೂಡ ಆಕೆಯ ಹತ್ತಿರ ಕೂತು ಮರಿ ಜೊತೆ ಆಟವಾಡತೊಡಗಿದರು. ಹಳ್ಳಿಯ ಹಿರಿಯರು ಈ ಸಂಬಂಧ ನೋಡಿ ಖುಷಿಪಟ್ಟರು. ಇಷ್ಟೊಂದು ಪ್ರೀತಿ, ಕಾಳಜಿ ಇಂದಿನ ಮಕ್ಕಳಲ್ಲಿ ವಿರಳ ಎಂದರು. ಒಂದು ಹಬ್ಬದ ದಿನ ಆಕಾಶಾಳನ್ನು ಹಳ್ಳಿಯ ಜನರು ಗೌರವಿಸಿದರು. ಮರದ ಕೆಳಗೆ ಕುಳಿತಿರುವ ಅವಳಿಗೆ ಹೂಮಾಲೆ ಹಾಕಿ ಮಕ್ಕಳಿಗೆ ಪಾಠ ಕಲಿಸಿದರು: ಪ್ರೀತಿಯಿಂದ ಎಲ್ಲವೂ ಸಾಧ್ಯ. ಆಕಾಶ ತನ್ನ ಪ್ರೀತಿ ಮತ್ತು ಕಾಳಜಿಯಿಂದ ಹಳ್ಳಿಯವರ ಮನಗೆದ್ದಳು. ಮಕ್ಕಳೇ, ಪ್ರೀತಿ ಇಂದು ಶ್ರೇಷ್ಠ ಶಕ್ತಿಯಾಗಿದೆ. ಎಲ್ಲರ ಹೃದಯ.